ಇವಾಗಲೇ ಅಷ್ಟೊಂದು ಆಡ್ತೀಯ. ಥೂ, ಅವತ್ತೇ ನಾನು ಕಪಾಳ ಕೊಡಿಬೇಕಿತ್ತು ಅವಳು ಯಾವಳ ಫೋನಲ್ಲಿ ಮಾತಾಡ್ಬಿಟ್ಟು ಅಷ್ಟು ಸೆಕ್ಸಿಯಾಗಿ ಮಾತಾಡ್ತಿದ್ಲಲ್ಲ, ಅವತ್ತೇ ನಿನಗೆ ಕಪಾಳ ಕೊಡ್ದು ನನ್ನ ಕಾರಿಂದ ಇಳಿಬೇಕಿತ್ತು. ತಪ್ಪು ಮಾಡಿದೆ ನಾನು. ಇವಾಗ ಹೇಳ್ಬಿಟ್ರಂತೆ, ಅಮ್ಮ ಕಾಫಿ ಕುಡ್ದೋಗು ಹಾಗೆ ಹೀಗೆ ಅಂತ ಅವಳೇ ಹೇಳಿರ್ತಾಳೆ. ಥೂ, ಅವಳ ಜೊತೆ ಇದ್ಕೊಂಡು ನಾಟಕ ಆಡ್ತೀಯ, ಇಡು ಫೋನ್, ಅಸಹ್ಯ, ನನ್ಗೆ ನಿನ್ ಜೊತೆ ಮಾತಾಡಲ್ಲ ನಾನು. ಮಾಡಬಾರ್ದಲ್ಲ ಅನಾಚಾರ ಮಾಡ್ಕೊಂಡು,
ನಾನೇನು ಅಸಹ್ಯ ನಿನ್ನ ಹತ್ರ ಅಸಹ್ಯ ನಾನೇನು ಮಾತಾಡಿಲ್ಲ, ಆಯ್ತಾ?
ಅನಾಚಾರ ಮಾಡ್ಕೊಂಡು ಅಸಹ್ಯ ನನ್ನ.
ನಾನು ಅಸಹ್ಯ ಮಾಡಿದ್ರೆ ದೇವ್ರು ನೋಡ್ಕೊಳ್ತಾನೆ.
ಛೀ, ನಿನ್ನಂತವನಿಗೆ ದೇವ್ರೊಂದ್ ಕೇಡು,
ನನಗಂದವ್ರು ದೇವ್ರು ನೋಡ್ಕೊಳ್ತಾನೆ ಅಷ್ಟೇ.
ನಿನ್ನಂತವನಿಗೆ ದೇವ್ರೊಂದ್ ಕೇಡು. ಛೀ,
ಹ್ಮ್.
ಕೆಟ್ಟ ಕೆಟ್ಟದಾಗಿ, ಅದೇ ಕೆಟ್ಟ ಕೆಟ್ಟಾಗಿದಾಗಿ ಬೇರೆಯವ್ರ ಹತ್ರ ನಡ್ಕೊಂಡು ದೇವ್ರ ಪೂಜೆ ಮಾಡ್ತೀಯ, ನಿನ್ಗೇನು ಅನ್ಸಲ್ವಾ ಅಂತ ತಾಯಿ ತಂದೆಗೆ ಮೋಸ ಮಾಡ್ಕೊಂಡು.
ಒಳ್ಳೆಯವ್ರಿಗಷ್ಟೇ ದೇವ್ರು.
ಅವತ್ತೇ ಗೊತ್ತಾಯ್ತು ನಿಂದೇನು ಅಂತ. ನಾನು ಅನ್ಬ್ಲಾಕ್ ಮಾಡಿದ್ಯಲ್ಲ, ಸಾರಿ ಬ್ಲಾಕ್ ಮಾಡಿದ್ಯಲ್ಲ, ಅದರಲ್ಲೇ ಗೊತ್ತಾಗುತ್ತೆ.
ಹ್ಮ್.
ನಾನು ಮೂರ್ಖಿ, ನಾನು ದಡ್ಡಿ, ನಾನು ಇನ್ನೂ ಕಾಯ್ಕೊಂಡು ಕೂತಿದ್ದೀನಲ್ಲ. ಅಯ್ಯೋ ಏನೋ ಅಕ್ಟೋಬರ್ ಅಂತೆ, ಕಮಿಟ್ಮೆಂಟ್ಸ್ ಅಂತೆ, ನಾಚಿಕೆ ಆಗಲ್ಲ ಹಂಗೆಲ್ಲ ಹೇಳಕ್ಕೆ ನಿನಗೆ?
ನಾನ್ ಮಾಡ್ಕೊಂಡಿರೋ ಕಮಿಟ್ಮೆಂಟ್ ನನಗೆ ನಾಚಿಕೆ ಆಗ್ಬೇಕು?
ಕಮಿಟ್ಮೆಂಟ್ಸು ಆಳು ಮೂಳು ಅಕ್ಟೋಬರಿಗೆ ಕರೆಕ್ಟಾಗಿ ಮುಗ್ದೋಗ್ಬಿಡುತ್ತಂತೆ.
ನನ್ನ ಇಷ್ಟ ಅದು.
ಯಾವಳಿಗೆ ಹೇಳ್ತಾ ಇದು? ಇದೇನು ಗ್ರಾಫು? ನಾನೇನು ಮ್ಯಾಥ್ಸ್ ಸಿ, ನಿನಗಿಂತ ಜಾಸ್ತಿ ಕ್ಯಾಲ್ಕುಲೇಟಿವ್ ನಾನು, ಗೊತ್ತಾಯ್ತಾ? ಎಲ್ಲದೂ ಗೊತ್ತು, ಎಲ್ಲದೂ ನಂಬಕ್ಕೆ ಸ್ಟುಪಿಡ್ ಫೆಲೋ ಅಲ್ಲ ನಾನು, ಗೊತ್ತಾಯ್ತಾ? ಯಾವಳಿಗೆ ಗೊತ್ತು ಎಲ್ಲೇನೇನು ಕಮಿಟ್ಮೆಂಟ್ಸ್ ಇದೆಯೋ ಅಂತ.
ನೋಡುವ, ನಿನಗೆ ಒಂದು ಮಾತಾಡಿದ್ರೆ ನೀನ್ 100 ಮಾತಾಡ್ತೀಯ. ನಾನು ಏನು ಮಾತಾಡಲ್ಲ, ಸುಮ್ಮನೆ ಇದ್ಬಿಡ್ತೀನಿ.
ನನಗೆ ಕೋಪ ಬಂದರೆ ನಾನು ಹಿಂಗೆ ಕೋಪ
ನೀನ್ ಕೋಪ ಎಲ್ಲ ನಾರ್ಮಲ್ ಆಗಿದ್ದಾಗಲೂ ಇಷ್ಟೇ ಮಾತಾಡ್ತೀಯ ಬಿಡು.
ನನ್ನಂತೊಳೆ ಹಾಕ್ಬೇಕು ನಿನಗೆ ಹಂಗಾದ್ರೆ?
ಬೇಕು, ಮಾತು ಕೊಟ್ಟಿದ್ದೀನಿ ನೀನ್ ಮದುವೆ ಆಗ್ತೀನಿ ಅಂತ.
ಛೀ, ನಾಚಿಕೆ ಆಗಬೇಕು ಆ ಥರ ಎಲ್ಲ ಮತ್ತೆ ಮತ್ತೆ ಹೇಳಕ್ಕೆ. ಮಾತು ಕೊಟ್ಟಿದ್ದೀನಿ ನಾನು, ಏನು ಮಾತು ತಪ್ಪದ ಮಗ, ಮಾತಿನಂತೆ ನಡ್ಕೊಂಡಿದ್ದಾನೆ ಎಲ್ಲದು, ಒಂದೇ ಒಂದು ಬ್ರೇಕ್ ಮಾಡಿಲ್ಲ ಅಲ್ಲ ನೀನು?
ಮಾಡಿಲ್ಲ.
ಫೂಲಲ್ಲ ನಾನು. ಯಾವಳಿಗೋ ಕತ್ತೆ ಹೇಳ್ತೀಯಲ್ಲ, ನಿನ್ನನ್ನು ಬಿಟ್ಬಿಟ್ಟು ನಾನು ಬೇರೆಯವ್ನ ಮದುವೆ ಆಗಬೇಕು ಅಷ್ಟೇ ನಿಂದು ಕೊನೆ ಮ್ಯಾಟ್ರು ಇದು, ಗೊತ್ತಾಯ್ತಾ? ಮನೆಯಲ್ಲೆಲ್ಲ ಮಾತಾಡಿರ್ತೀಯ, ನನ್ನನ್ನು ಮದುವೆ ಆಗಕ್ಕೆ ಇಷ್ಟ ಇರಲ್ಲ. ಇಷ್ಟು ದಿನ ಈಗ ಇಷ್ಟು ದಿನ ಮ್ಯಾನೇಜ್ ಮಾಡ್ಕೊಬಂದು ಇವಳನ್ನ ಇವಾಗ ಬಿಟ್ರೆ ಇವಳು ನನ್ನ ಮೇಲೆ ಎಲ್ಲ ಅಸಹ್ಯ ಪಟ್ಕೋತಾಳೋ ಅಂತ ನೀನು ಅನ್ಕೋತೀನಿ. ನಾನು ನಿನ್ನ ಬಗ್ಗೆ ಅಸಹ್ಯ ಯಾವತ್ತೋ ಪಟ್ಕೊಂಡಿದ್ದೀನಿ, ಗೊತ್ತಾಯ್ತಾ? ನೀನು ಸೇಫ್ ಆಗಬೇಕು, ನೀನು ಸೇಫೇ ಆಗಿರಪ್ಪ, ಬೇಡ ನನಗೆ ಒಬ್ರು
ಇಷ್ಟೆಲ್ಲ ಹೇಳೋದು ವೇಸ್ಟು.
ಏನು ವೇಸ್ಟು?
ಫೈನಲಿ ನಾನೇ ನಿನ್ನ ಮದುವೆ ಆಗೋದು, ನೀನೇ ನನ್ನ ಹೆಂಡತಿ ಆಗೋದು. ಸುಮ್ಮನೆ ಜಾಸ್ತಿ ಮಾತಾಡ್ಬೇಡ.
ನಾನು ಆಗಲ್ಲ ಅಲ್ಲೋ, ನೀನು ಡಿಸೈಡ್ ಮಾಡಿದ್ರೆ ಅಲ್ಲ, ಇಬ್ರು ಡಿಸೈಡ್ ಮಾಡಬೇಕು,
ಹ್ಮ್, ಆಯ್ತು.
ಇಬ್ರು ಡಿಸೈಡ್ ಮಾಡಬೇಕು.
Wait for right time.
ಏನೋ ಓಡ್ ಬಂದ್ಬಿಟ್ಟು ತಾಳಿ ಕಟ್ಬಿಡ್ತೀಯ. ನಾನು ಇರೋ ಜಾಗದಾನೆ ನಿನಗೆ ಹೇಳಿಲ್ಲ ಅಂದ್ರೆ ಅಕ್ಟೋಬರ್ವರೆಗೂ ತಾನೇ, ಅಕ್ಟೋಬರ್ ಅಷ್ಟು
ಈ ಇಷ್ಟೊಂದು ಯಾಕೆ ಮಾತಾಡ್ತಾ ಇದೀಯಾ? ಸಾಕು, ಆಯ್ತು. Cool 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 cool, ಸಾಕು, ಆಯ್ತು.
ಹೇಳ್ತಾ ಇಲ್ವಾ? ಅಕ್ಟೋಬರ್ವರೆಗೂ ಏನಿದೆಯಲ್ಲಪ್ಪ ನಾಟಕದ ಕಮಿಟ್ಮೆಂಟ್ಸು, ಅದನ್ನ ಕಮಿಟ್ಮೆಂಟ್ಸ್ ಅಲ್ಲ, ಕಳ್ಳಾಟಗಳು.
ಹ್ಮ್
ಯಾವಳ ಜೊತೆನೂ ಇರೋ ಕಳ್ಳಾಟಕ್ಕೆ ಕಮಿಟ್ಮೆಂಟ್ಸ್ ಅನ್ನೋ ಹೆಸರು ಬೇರೆ. ನಾಚಿಕೆ ಆಗ್ಬೇಕು ಹಂಗೆ ಹೇಳ್ಕಣಕ್ಕೆ, ಅಸಹ್ಯ ಅದು. ಚೆನ್ನಾಗಿ ಆಟ ಆಡಿರ್ತೀರಾ, ಬಿಟ್ಕೊಡಕ್ಕಾಗಲ್ಲ, ಅದಕ್ಕೆ ಹೆಸರುಗಳು ಬೇರೆ ಕಮಿಟ್ಮೆಂಟ್ಸ್ ಅಂತ. ಅಕ್ಟೋಬರ್ಗೆ ಮ್ಯಾನೇಜ್ ಆಗ್ಬಿಡುತ್ತೆ ಅಷ್ಟು ಕಮಿಟ್ಮೆಂಟ್ಸ್ಗಳು. ಹೇಳಕ್ಕೆ ಒಂದು ತಲೆ ಬುಡ ಬೇಡ, ಒಂದು ಲಾಜಿಕ್ ಬೇಡವೇನೋ? ಅದರಲ್ಲೂ ನನ್ನಂಥವಳಿಗೆ ಅಕ್ಟೋಬರಿಗೆ ಫೂಲ್ ಆಗ್ಬಿಡು ಇವಳು.
ಹ್ಮ್.
ಏ ನೀನ್ ನನ್ನ ಏನೋ ಅನ್ಕೊಂಡಿದ್ಯಾ ನೀನು?
ನಾನು UPSCಗೋಸ್ಕರ ಒಂದು ಕ್ಯಾಂಡಿಡೇಟ್ ನಾನು, ಗೊತ್ತಾಯ್ತಾ?
ಸಾಕು ಸಾಕು ಸಾಕು, ಎಷ್ಟ್ ಮಾತಾಡ್ತಿದ್ಯಾ? ಸಾಕು ಸಾಕು.
ನೀನ್ ಸತ್ಯ ಹೇಳು, ಏನಕ್ಕೆ ಅದು ನೀನ್ ಬೊಗಳೆ ಬಿಡೋದು ನನಗೆ? ಅಕ್ಟೋಬರ್ದು ಕಮಿಟ್ಮೆಂಟ್ಸ್ ಅಂತ ಯಾವಳ ಹತ್ರನ ದುಡ್ಡಿಸ್ಕೊಂಡಿರ್ತೀಯ?
ನಾನೇ ಬೊಗಳೆ ಬಿಡ್ಲಿ? ನಿನಿಗೆ ಸತ್ಯ ಅಲ್ಲ ಅಂತಂದ್ರೆ, ನಿನಗ್ ಸತ್ಯ ಅಲ್ಲ ಅಂತಂದ್ರೆ ನಾನು ಅದನ್ನ ಏನೋ ಸುಳ್ಳು ಅಂತ ಹೇಳಕ್ಕಾಗಲ್ಲ.
Shut your mouth. ತಡಿ, ಬೈಕ್ ತಗೊಳಕ್ಕೆ ಕಾರ್ ತಗೊಳಕ್ಕೆ ಯಾವಳ ಹತ್ರನ ದುಡ್ಡಿಸ್ಕೊಂಡಿರ್ತೀಯ, ಕಳ್ಳಾಟ್ಗಳು ಆಡ್ಕೊಂಡಿರ್ತೀಯ ಅವಳ ಜೊತೆ. ಅವಳು ಚೆನ್ನಾಗಿ ಮ್ಯಾನೇಜ್ ಮಾಡಿರ್ತಾಳೆ, ಇರೋವರೆಗೂ ಚೆನ್ನಾಗಿ ಆಟ ಆಡಿರ್ತಾಳೆ ನಿನ್ ಜೊತೆ. ಇವಾಗ ದುಡ್ಡು ವಸೂಲ್ ಬೇಕು ಅಂತ ಕೇಳಿದಾಳೆ, ಹೆಂಗೂ ಗೊತ್ತಲ್ಲ ಮದ್ವೆ ಆಗ್ತಾನೆ ಇವನು, ನನಗೇನು ಸಿಕ್ಕಲ್ವಲ್ಲ ಸುಖ ಅಂತ ಹೇಳ್ಬಿಟ್ಟು ಕೇಳಿರ್ತಾಳೆ. ಅದನ್ನೇ ಕಮಿಟ್ಮೆಂಟ್ಸು, ಅದೇ ನೆಪಗಳು.
ಇನ್ನೂ ಸಮಯ ಇದೆ ನೋಡು. ನಾನು ನಿಮ್ ಮನೆಗೆ ಹೆಣ್ ಕೇಳಕ್ ಬರ್ತೀನಲ್ಲ, ಅವತ್ತು ಬೇಡ ಅಂತೀಯಲ್ಲೋ ಗೊತ್ತಾಗತ್ತೆ ಗೊತ್ತಾಗತ್ತೆ ಗೊತ್ತಾಗತ್ತೆ.
ನೀನ್ ಬೇಕಾಗಿಲ್ಲ, ನೀನ್ ಏನಕ್ಕೆ ಬರೋದು, ಏನಕ್ಕೆ ಬರ್ತೀಯಾ?
ಇವತ್ ನಾನ್ ನಾಳಿಕೆ ಬರಲ್ಲಮ್ಮ, ಯಾಕಂದ್ರೆ ನಾಳೆಗೆ ಬರೋ ಕೆಪಾಸಿಟಿ ಇಲ್ಲ.
ಅಲೋ, ನೀನ್ ಬರೋದು ಬೇಡ, ನಮ್ಮ ಮನೆಗೆ ಬೇಡ ಬರೋದು ನೀನು.
ಆಯ್ತಲ್ವಾ? ನಾನು ಯಾವಾಗ ಬರ್ತೀನಿ ಅಂತ ಹೇಳ್ತೀನೋ ಅವಾಗ ಬಾ. ನಿನ್ ಬೇಕು ಅಂತ ಬೇಡ ಅಂತ ಗೊತ್ತಾಗುತ್ತೆ. ನಾನು ಇವತ್ತೆಲ್ಲ ಆನ್ಸರ್ ನೀನ್ welcome ಮಾಡ್ತೀಯ, ಇನ್ನೊಂದ್ ಮಾಡ್ತೀಯ, ಸುಮ್ನಿರಮ್ಮ ನೀನ್.
ನಿನ್ನನ್ನು ಯಾರು welcome ಮಾಡೋದು ಯಾರು? ಫಸ್ಟ್ ಆಫ್ ಆಲ್ ಅಷ್ಟರಲ್ಲೇ ನನ್ನ ಮದುವೆ ಆಗಿರುತ್ತೆ,
ಅಯ್ಯೋ ಸುಮ್ನಿರು.
ಗೊತ್ತಾಯ್ತಾ? ಹೇಳ್ತಿಲ್ವಾ, ಅಷ್ಟರಲ್ಲೇ ನನ್ನ ಮದುವೆ ಆಗಿರುತ್ತೆ.
ಆಯ್ತಾ ಆಯ್ತಾ, ಇನ್ನೇನ್ ಮಾತು?
ಏನಾಯ್ತಾ?
ಕಾಫಿ ಕುಡ್ದಾ? ಏನ್ ತಿಂದೆ ಬೆಳಗ್ಗೆ?
ಬೇಕು, ನಾನೇನು ಕೇಳಲ್ಲ ನಿನಗೆ. ನೀನು why should I tell all those things to you?
ಅಲ್ಲ, ನಿನಗ್ ಬರೀ ಇಂಥ ಟಾಪಿಕ್ ಮಾತಾಡಕ್ಕೆ ನಿನಗೆ ಟೈಮ್ ಸಾಕಾಗಲ್ಲ. ಇನ್ನ ತಿಂದಿದ್ದು ಉಂಡಿದ್ದು ಎಲ್ಲಿ ಇನ್ನೆಲ್ಲಿ ಕೇಳಕ್ ಟೈಮ್ ಇರುತ್ತೆ?
ಹಲೋ, ನಾನು ನಿನ್ಗೆ ಯಾವತ್ತಾದ್ರೂ ಹೇಳಿದ್ದೀನ ವರದಿನ ತಿಂಡಿ ಏನು ಅಂತ?
ಆಯ್ತಾ ನಿಂದು? ನಿಂದು ನೋಡು, 8 ಗಂಟೆ ಕರೆಕ್ಟಾಗಿ 8 ಗಂಟೆಗೆ ಮಾಡಕ್ಕಾಗಲ್ಲ. ಒಂದ್ 5 ನಿಮಿಷ 10 ನಿಮಿಷ ಹೆಚ್ಚು ಕಡಿಮೆ ಆಗುತ್ತೆ.
ಹಲೋ, ಒಂದ್ ನಿಮಿಷ, ನೀನ್ ಅಫೇರ್ ಇಟ್ಕೋಬಾರ್ದು, ನಾನು ಅಫೇರ್ ಇಟ್ಕೋಬಾರ್ದಾ?
ಆಯ್ತಲ್ವಾ? ನಾನು ಆಯ್ತಾ, ನಾನು 5 ನಿಮಿಷ 10 ನಿಮಿಷ ಹೆಚ್ಚು ಕಡಿಮೆ ಆಗುತ್ತೆ, ಫೋನ್ ಮಾಡ್ತೀನಿ.
ಬೇಕಾಗಿಲ್ಲ, ಯಾರಿಗೆ ಬೇಕದು?
ಓಕೆನಾ? ನಾಳೆ ಕಾಲ್ ಮಾಡ್ತೀನಿ ಚಿನ್ನ.
ತಡಿ, ನೀನ್ ಅಫೇರ್ ಇಟ್ಕೋಬೋದು, ನಾನು ಇಟ್ಕೋಬಾರ್ದಾ?
ಓಕೆ, ಗುಡ್ ನೈಟ್. ನಂಗೆ ನಾನು ಅವಕ್ಕೆಲ್ಲ ನಾನು ಆನ್ಸರ್ ಮಾಡಲ್ಲ, ನಂಗೆ ಅವಶ್ಯಕತೆನೂ ಇಲ್ಲ. ಆಯ್ತಲ್ವಾ? ಇದಕ್ಕೆಲ್ಲ ಆನ್ಸರ್ ಮಾಡಿ ನಿನಗೆ ಒಂದ್ ಮಾತಿಗೆ 100 ಮಾತು ಕೇಳೋ ಅಷ್ಟು ನನಗೆ ಆಗಲ್ಲ.
ಓ, ಸತ್ಯ ಗೊತ್ತಾಗ್ಬಿಡ್ತಲ್ಲ ಅದಕ್ಕೆ.
ಆಯ್ತಾ?
ಇವಾಗ ಎಲ್ಲೋಯ್ತಪ್ಪ ಅನ್ನೋದು ಹೊರ್ಟೇ ಹೋಯ್ತು ನೋಡು.
ನೀನ್ ಏನಾದ್ರೂ ಸತ್ಯ ಅನ್ಕ, ನೀನ್ ಏನಾದ್ರು ಸತ್ಯ ಅನ್ಕ.
ಗೊತ್ತ, ಇವಾಗ ಕಂಡಿಡ್ದೆ, 2 ನಿಮಿಷದಲ್ಲೇ ಕಂಡಿಡ್ದೆ.
ಹ್ಞೂ, ಕಂಡಿಡ್ದೆ ಬಿಡಮ್ಮ ನೀನು.
ನನ್ನದು ಸೀರಿಯಸ್ ಆಗಿ ಮಾತಾಡಿದ ತಕ್ಷಣ ಅಲ್ಲಿ ಬಂದ್ ನಿಂತೇ ಹೋಯ್ತು.
ಫುಲ್ ನೀನು ಎಂತದ್ ಹೇಳ್ತಾರಲ್ಲ ಅದು CID ನೀನು. ಫುಲ್ ನಿಂಗೆಲ್ಲ ಗೊತ್ತಾಗತ್ತೆ. ಸರಿ ಚಿನ್ನ, ಆಯ್ತು, ನಾಳೆ ಕಾಲ್ ಮಾಡ್ತೀನಿ.
ಅಯ್ಯೋ ದೇವ ಭಗವಂತ, ಇಂಥವ್ರು ಇರ್ತಾರ ಭೂಮಿ ಮೇಲೆ?
ಬಾಯ್ ಚಿನ್ನ, ಗುಡ್ ನೈಟ್. ಗುಡ್ ನೈಟ್ ಚಿನ್ನ, love you, love you ಚಿನ್ನ, bye, take care,
ನಿನ್ನಂಥವ್ರು ಇರ್ತಾರ? I don't want. ಛೀ, ಅಸಹ್ಯ ನೀನು, ನಂಗೇನು ಹೇಳ್ಬೇಡ.
ಗುಡ್ ನೈಟ್ ಚಿನ್ನ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.